ನಮ್ಮ nodidavaru enantare success press ಮೀಟ್ಗೆ. ಇದು ನನ್ನ ಕೆರಿಯರಿನ ಫಸ್ಟ್ ಸಕ್ಸಸ್ ಮೀಟ್ ಇದು. I feel very humbled. ತುಂಬ ಖುಷಿ ಆಗ್ತಿದೆ, ತುಂಬ ಒಂಥರ ಭಾವುಕಳಾಗ್ತಾ ಇದ್ದೀನಿ, ಬಟ್ ಅಳ್ತಾ ಇಲ್ಲ. Thank you so much really. ಅಂದರೆ ಒಂದು ಇದು ಆ್ಯಕ್ಚುಲಿ ನನ್ನ ಹನ್ನೊಂದನೇ ವರ್ಷ ಇಂಡಸ್ಟ್ರಿನಲ್ಲಿ. All it takes is one film ಅಥವಾ ಒನ್ ಪ್ರಾಜೆಕ್ಟು ಯುನೋ ಆ ಒಂದು ರೆಕಗ್ನಿಷನ್ನು. ಅಂದರೆ ನಾವು ಆರ್ಟಿಸ್ಟ್ಗಳಾಗಿ, ಆ್ಯಕ್ಟರ್ಸ್ ಆಗಿ ನಾವು ನಮ್ಮ ನಮಗೆ ಬೇಕಾಗಿರೋದೇ ಆ ಒಂದು ಅಪ್ರಿಸಿಯೇಷನ್ನು, ಆ ವ್ಯಾಲಿಡೇಷನ್ನು that you know ಇವಳು ಒಳ್ಳೆ ಆ್ಯಕ್ಟರು, ಯಾವುದೇ ಕ್ಯಾರೆಕ್ಟರ್ ಕೊಟ್ಟರು ನಿಭಾಯಿಸ್ತಾಳೆ ಅನ್ನೋ ಒಂದು ವ್ಯಾಲಿಡೇಷನ್ಗೋಸ್ಕರ ಕಾಯ್ತಾ ಇರ್ತೀವಿ. ಆ, ಇಷ್ಟು ವರ್ಷಗಳು ನನಗೆ ಒಳ್ಳೊಳ್ಳೆ ಆ, ಕತೆಗಳು, ವಿಭಿನ್ನವಾಗಿರುವಂಥ ಪಾತ್ರಗಳು ಬರ್ತಿತ್ತು. ಆ್ಯಕ್ಟ್ ಮಾಡುವಾಗ ನನಗೆ ತುಂಬ ಖುಷಿ ಇರ್ತಿತ್ತು ಆ್ಯಂಡ್ ಸ್ಯಾಟಿಸ್ಫ್ಯಾಕ್ಷನ್ ಇರ್ತಿತ್ತು. ಬಟ್ ತುಂಬ ಜನ ನೋಡೋಕೆ ಆಗ್ತಿರ್ಲಿಲ್ಲ ಫಾರ್ ಸಮ್ ರೀಸನ್ಸ್. ಅಂದರೆ ನಾನು ಮಾಡಿರೋದು ಮಾಡಿರೋದು ಕೆಲವೇ ಸಿನಿಮಾಗಳೇ, ಬಟ್ ಅದರಲ್ಲಿ ಎರಡು ಆರ್ಟ್ ಸಿನಿಮಾ, ಸೊ ಅದು ನ್ಯಾಚುರಲಿ ಎಲ್ಲರಿಗೂ ನೋಡೋಕ್ಕೆ ಸಿಗಲ್ಲ. ಮತ್ತು ಬೇರೆ ಬೇರೆ ಕಾರಣಗಳಿಂದ ಎಷ್ಟೊಂದು ಸಿನಿಮಾ ಈ ಥರ ಟ್ವೆಂಟಿ ಫೈವ್ ಡೇಸು ಆ ಥರ ತಲುಪಕ್ಕೆ ಸಾಧ್ಯ ಆಗಲಿಲ್ಲ. But when everything comes together, I think ಈ ಥರ ಆಗತ್ತೆ ಅನಿಸುತ್ತೆ. Thank you. ನನ್ನ ಫಸ್ಟ್ ಸಕ್ಸಸ್ ಮೀಟ್ ನಿಮ್ಗಳ ಮೂಲಕ ಆಯಿತು, ಆ ಸಂತೋಷ ನನಗಿದೆ. Naveen, thank you so much. ನಾ ಇದನ್ನು ಪ್ರತಿ ಪ್ರೆಸ್ ಪ್ರೆಸ್ ಮೀಟಲ್ಲೂ ಹೇಳ್ತಿರ್ತೀನಿ, because ಕೆಲವು ಸಲ ಯಾರು ಏನಂತಾರೆ, ಇವ್ನು ಬರೀ ನಿಮಿತ್ತನೇ ಆಗಿರಬಹುದು ಈ ಸಿನಿಮಾ ನನಗೆ ಆ, ಏನೋ ತಲುಪ್ಸೋದಕ್ಕೆ, ಬಟ್ ಆ ನಿಮಿತ್ತ ತುಂಬ ಇಂಪಾರ್ಟೆಂಟ್ ಆಗತ್ತೆ. ಇನ್ ಕೇಸ್ ಅವನು ಅವತ್ತು ನನ್ನ ನೆನಪಿಸ್ಕೊಂಡು ಇರಲಿಲ್ಲ ಅಂದಿದ್ದಿದ್ರೆ, ಕುಲ್ದೀಪ್ ಕ್ಯಾರೆಕ್ಟರ್ ಎಕ್ಸ್ಪ್ಲೇನ್ ಮಾಡಿದಾಗ ಪ್ರಾಬಬ್ಲಿ ಇನ್ಯಾರೋ ಆ, ಈ ಕ್ಯಾರೆಕ್ಟರ್ನ ಮಾಡಿರ್ತಿದ್ರು. So thank you so much ನನ್ವರೆಗೂ ಈ ಕ್ಯಾರೆಕ್ಟರ್ನ ತಲುಪ್ಸೋದಕ್ಕೆ. Kuldeep, thank you so much again. ನನ್ನನ್ನು ನಾಡ್ಯ ಆಗಿ ಕಲ್ಪನೆ ಮಾಡ್ಕೊಂಡಿದ್ದಕ್ಕೆ forever grateful. Ashwin sir, thank you so much. ನನ್ನನ್ನು ನಾನು ಅಂದರೆ ಏನೂ ಆಭರಣಗಳನ್ನ ಹಾಕ್ಕೊಳ್ದೆ ಆ, ಹಾಗೆ ಕೂಡ ವಿತ್ ವೆರಿ ಮಿನಿಮಲ್ ಮೇಕಪ್ ಚೆನ್ನಾಗಿ ಕಾಣ್ತೀನಿ ಅಂತ ಒಂದು ಭರವಸೆ ಮೂಡಿಸಿದ್ದು ನೀವು. Thank you so much. Nagesh sir, thanks a lot. ನಿಜವಾಗ್ಲೂ ಅವರು ನವೀನ್ ಹೇಳ್ದ ಹಾಗೇನೆ, ಯಾವ ನಾನು ನನ್ನ ಇಷ್ಟು ದಿನದಲ್ಲಿ ನಾನು ಯಾವತ್ತೂ ಪ್ರೊಡ್ಯೂಸರ್ಸು ಥಿಯೇಟ್ರ್ ವಿಸಿಟ್ಸ್ಗೆ ಬಂದಿರೋದನ್ನೇ ನೋಡಿಲ್ಲ. ನಮ್ಮ ನಮ್ಮ ಸಮಕ್ ಸಮಕ್ಕೆ ಲಿಟ್ರಲಿ ಥಿಯೇಟ್ರಿಂದ ಥಿಯೇಟ್ರಿಗೆ ಜಂಪ್ ಮಾಡಿ ನಮ್ಮ ಜೊತೆ ಬಂದು ಕ್ರೌಡ್ನ ಅಡ್ರೆಸ್ ಮಾಡಿ, ತುಂಬ ಒಂದು ಪ್ರೋಆಕ್ಟಿವ್ ಪ್ರೊಡ್ಯೂಸರ್ ಆಗಿ, even if it is his first film, ಯಾವತ್ತೂ ಕೂಡ ನಮಗಿದು ಅವರ ಮೊದಲನೇ ಅನುಭವ ಅಥವಾ ಮೊದಲನೇ ಪ್ರೊಡ್ಯೂಸರ್ ಅಂತ ನಮ್ಗೆ ಯಾರಿಗೂ ಅನಿಸ್ಲೇ ಇಲ್ಲ. ಅಷ್ಟು ಪ್ರೊಫೆಷ್ನಲ್ ಆಗಿದ್ದರು. ಇನ್ಫ್ಯಾಕ್ಟ್ ಗೋಕರ್ಣ ಶೂಟ್ ಮಾಡುವಾಗ ಆಲ್ಮೋಸ್ಟ್ ಆರ್ಟ್ ಡೈರೆಕ್ಷನ್ ಕೆಲಸ ಮಾಡಿದ್ದಾರೆ ಅವ್ರು ಬಂದು. ಅಲ್ಲಿ ಎಷ್ಟೊಂದು ಆ ಸೆಟ್ಟು ಏನು ನೋಡಿದ್ರಿ, ಆ ಪಾರ್ಟಿ ಸೀಕ್ವೆನ್ಸು what ever, ಅದೆಲ್ಲ ಮಾಡಿಸಿರೋದೇ ನಾಗೇಶ್ ಸರ್ ನಿಂತ್ಕೊಂಡು. So thank you sir.
ಅಂದರೆ ಈ ಥರ ಎಲ್ಲರೂ ಒಂದೇ ಕಾಮನ್ ಗೋಲ್ ಕಡೆ ಕೆಲಸ ಮಾಡಿದಾಗ I think ಒಂದು ಒಳ್ಳೆ ಪ್ರಾಡಕ್ಟ್ ಆಗುತ್ತೆ. ಅದಕ್ಕೆ nodidavaru enantare Sakshi. Ravi sir, thank you so much ದಡ ಮುಟ್ಸಿದ್ದಕ್ಕೆ ಸಿನಿಮಾನ. ಆ್ಯಂಡ್ ಇವರು ಅಷ್ಟೇ, ಅಂದರೆ ಪ್ರತಿ ವಾರ ಥಿಯೇಟರ್ಸ್ನ ಮಲ್ಟಿಪ್ಲೈ ಮಾಡಿಸೋದಕ್ಕಾಗಲಿ ಅಥವಾ ನಾವು ಯಾರು ಏನು ಕೇಳ್ಕೋಬೇಕಾಗೇ ಇಲ್ಲ, ಇವರೇ ಪ್ರೋ ಆ್ಯಕ್ಟಿವ್ ಆಗಿ ಬಾಸ್ ಇನ್ನೊಂದೆರಡು ಸ್ಕ್ರೀನ್ ಸಿಕ್ತು, ಇನ್ನೊಂದೆರಡು ಶೋಸ್ ಎಕ್ಸ್ಟ್ರಾ ಆಯಿತು ಅಂತ ಒಂದು he took it very personally. ಆ ಥರ ಇದು ನಮ್ಮದೇ ಪ್ರಾ because ಅವ್ರಿಗೆ ತುಂಬ ಸಿನಿಮಾಗಳು ಬರ್ತಾ ಇರುತ್ತೆ. ಲಿಟ್ರಲಿ ಲಾಸ್ಟ್ ವೀಕೇನೆ ಎರಡು ಸಿನಿಮಾ ಅವ್ರದ್ದೇ ಇವರೇ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಸೊ ಅಂಥ ಟೈಮ್ನಲ್ಲಿ ಈ ಪ್ರಾಜೆಕ್ಟ್ನ ತುಂಬ ಪರ್ಸ್ನಲಾಗಿ ತೊಗೊಂಡು ಡಿಸ್ಟ್ರಿಬ್ಯೂಟ್ ಮಾಡಿದ್ದಕ್ಕೆ thank you so much. ಪ್ರತಿಯೊಬ್ಬರಿಗೂ thanks a lot, ಮೀಡಿಯಾದವ್ರಿಗೆ especially, because ನಾವು ಎಷ್ಟೇ ಚೆನ್ನಾಗಿ ಏನೇ ಮಾಡಿದ್ರು ನಿಮ್ಗಳ ಪ್ರಚಾರ ಇಲ್ಲ ಅಂತಂದರೆ ಜನಕ್ಕೆ ಅದು ಮುಟ್ಟೋದೇ ಇಲ್ಲ. ಇದು ಒಳ್ಳೆ ಸಿನಿಮಾ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಸೊ ಸಿನಿಮಾ ನೋಡಿದ ಮೊದಲನೇ ದಿನಾನೇ ಎಲ್ಲ ಪ್ರೆಸ್ನವರು, ಫಿಲ್ಮ್ ಕ್ರಿಟಿಕ್ಸ್ಗಳು ತುಂಬ ಒಳ್ಳೊಳ್ಳೆ ಮಾತಾಡಿದ್ರಿ, ಒಳ್ಳೊಳ್ಳೆ ರೇಟಿಂಗ್ಸ್ ಕೊಟ್ಟಿದ್ರಿ. ಹಾಗೆ ಆ, ನನ್ನ ಲೈಫಿನ ಏನಂದರೆ ಹೌಸ್ಫುಲ್ಗಳು ಮತ್ತು ಮ್ಯಾಕ್ಸಿಮಮ್ ಫಿಲ್ಲಿಂಗ್ಸು ಆರೆಂಜ್ ಬುಕ್ ಮೈ ಶೋನಲ್ಲಿ ಆರೆಂಜ್ ಅಂತ ನೋಡಿದ್ದೇನೆ ನಾನು ಈ ಸಿನಿಮಾ ಮೂಲಕ. Forever grateful. Thank you, thank you, thank you so much.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.